Hi hello welcome and welcome back to Divya Chandra YouTube vlogs. ಹೇಗಿದ್ದೀರಲ್ಲ? I hope ಚೆನ್ನಾಗಿದ್ದೀರಾ ಅಂತ. ಏನಪ್ಪ ಇದು ಬೆಳ್ ಬೆಳಗ್ಗೆ ಮಳೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂತ ಅಂದ್ಕೊಬೇಡಿ. ಇದು ಫ್ರೈಡೇ ವ್ಲಾಗ್ ಆಗಿರುತ್ತೆ, ಅಂದರೆ ಇವತ್ತಿಂದೇ ವ್ಲಾಗು. ಆ್ಯಂಡ್ ಇವತ್ತು ಫ್ರೈಡೇ ಆಗಿರೋದ್ರಿಂದ ಮನೇಲಿ ಸ್ವಲ್ಪ ಪೂಜೆ ಮಾಡೋಣ. ಆ್ಯಂಡ್ ಆಷಾಢ ಶುಕ್ರವಾರ ಆಗಿರೋದ್ರಿಂದ, ಕೊನೆ ಆಗಿರೋದ್ರಿಂದ ಫಸ್ಟು ಪೂಜೆ ಮಾಡೋಣ ಅಂತ ಹೇಳಿ ಎಲ್ಲ ಕೆಲಸನೂ ಮುಗಿಸಿ ಇಲ್ಲಿ ಪೂಜೆ ಮಾಡಿದ್ದೀನಿ. ಆ್ಯಂಡ್ ಇದು ಒಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಟಿಫನ್ ಎಲ್ಲ ಮಾಡಿ ಆಮೇಲಿಂದ ನಾನು ಪೂಜೆ ಮಾಡಿರೋದು. ಆ್ಯಕ್ಚುಲಿ ಇದನ್ನೇ ಫಸ್ಟ್ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ನೋಡದೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ, ಸೊ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಆ್ಯಂಡ್ ಇಲ್ಲಿ ಬಂದುಬಿಟ್ಟು ನಾನು ಇವತ್ತು ಟೊಮೆಟೊ ಬಾತ್ recipe ನ ಶೇರ್ ಮಾಡ ಮಾಡ್ತಿದ್ದೀನಿ ಎಲ್ಲರ ಜೊತೆಗೂ. ಆ್ಯಂಡ್ ಟೊಮೊಟೊ ಬಾತ್ನ ನಾನು ನನ್ನ ಸ್ಟೈಲಲ್ಲಿ ಹೇಗೆ ಮಾಡ್ತೀನಿ ಅಂತ ಹೇಳೋಕೆ ಹೊರಟಿದ್ದೀನಿ. ಆ್ಯಂಡ್ ನೋಡ್ತಿರೋ ಹಾಗೆ ಟೊಮೊಟೊ ಬಾತ್ಗೆ ಏನೇನು ಬೇಕು ಅಂತ ನಾನಿಲ್ಲಿ ಯಾವ್ಯಾವ ಥರದ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ತೆಗೆದಿಟ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಒಂದು ಪ್ಯಾನ್ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲಿಂದ ನಾವು ಇಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎರಡನ್ನೂ ಹಾಕಿ ಫ್ರೈ ಮಾಡ್ತಿದ್ದೀನಿ. ಇದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅದು ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಬೇಕಾಗತ್ತೆ. ಫ್ರೈ ಮಾಡ್ಕೊಂಡಾದ್ಮೇಲಿಂದ ನಾವಿಲ್ಲಿ ನೆಕ್ಸ್ಟ್ ಇದಕ್ಕೆ ಏನೇನು ಬೇಕು ಅಂತ ಆ್ಯಡ್ ಮಾಡಿ ಆ್ಯಡ್ ಮಾಡ್ತಾ ಹೋಗೋಣ. ಆ್ಯಂಡ್ ಕೆಲವೊಂದು ಕಮೆಂಟ್ಸ್ ಕಮೆಂಟ್ಸ್ ಅಂತ ಹೇಳೋಕ್ಕಾಗಲ್ಲ, ಕೆಲವೊಂದು ಮೆಸೇಜಸ್ಗೆ ನಾನು ರಿಪ್ಲೈ ಮಾಡಬೇಕು, ಮಾಡ್ತೀನಿ, ಇದೇ ವಿಡಿಯೋದಲ್ಲಿ ಮಾಡ್ತೀನಿ. ಆ್ಯಂಡ್ ನೋಡ್ತಾ ಹೋಗಿ ನಿಮಗೂ ಗೊತ್ತಾಗುತ್ತೆ ಯಾವ ಥರ ಮೆಸೇಜಸ್ಸು ಏನು ಕತೆ ಅಂತ. ಆ್ಯಂಡ್ ಇಲ್ಲಿ ಬಂದುಬಿಟ್ಟು ಚಕ್ಕೆ ಮತ್ತು ಜೀರಿಗೆ, ಶುಂಠಿ, ಹಾಗೆ ಸ್ವಲ್ಪ ಹಾಗೆ ಸ್ವಲ್ಪ ಸಾಂಬಾರು ಕಾಳು ಇದನ್ನೆಲ್ಲ ಆ್ಯಡ್ ಮಾಡ್ತಾ ಹೋಗಿದ್ದೀನಿ. ಆ್ಯಂಡ್ ಆ್ಯಡ್ ಮಾಡಿ ಇವಾಗ ಅದನ್ನೆಲ್ಲ ಇಲ್ಲಿ ಫ್ರೈ ಆಗ್ತಿರೋ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಜೊತೆ ಸೇರಿಸಿ ಸೇರಿಸ್ತಾ ಹೋಗ್ತೀನಿ. ಆ್ಯಂಡ್ ಇದನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಅಂತ ಅಂದರೆ ಫ್ರೈ ಮಾಡಿದ್ರೆ ಟೇಸ್ಟು ಡಿಫ್ರೆಂಟಾಗಿ ಬರುತ್ತೆ ಅನ್ನೋ ರೀಸನಿಂದ ನಾನು ಇದೇ ಥರ ಟೊಮೊಟೊ ಬಾತ್ನ ಮಾಡೋದು. ಆ್ಯಂಡ್ ಇಲ್ಲಿ ನಾನು ಇದಕ್ಕೆ ಒಣಮೆಣ್ಸಿನ್ಕಾಯಿನ ಯೂಸ್ ಮಾಡ್ತಿದ್ದೀನಿ. ಹಾಗೆ ಖಾರಕ್ಕೆ ಸ್ಪೈಸಸ್ ಲೆವೆಲ್ ಯಾರಿಗೆ ಎಷ್ಟು ಬೇಕು ಅಂತ ನೋಡ್ಕೊಂಡು ನೀವು ಒಣಮೆಣ್ಸಿನ್ಕಾಯಿನ ಸೇರಿಸ್ಕೊಬೋದು. ನಾವು ಸ್ವಲ್ಪ ಸ್ಪೈಸಿ ಜಾಸ್ತಿ ಇಷ್ಟಪಡ್ತೀವಿ ನಮ್ಮ ಮನೇಲಿ, ಹಾಗಾಗಿ ನಾನು ಇಲ್ಲಿ ಒಣಮೆಣ್ಸಿನ್ಕಾಯಿನ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿನೇ ತೊಗೊಂಡಿದ್ದೀನಿ, ಸ್ವಲ್ಪ ಖಾರ ಇರಲಿ ಅಂತ ಹೇಳಿ. ಇದಕ್ಕೆ ಕಲ್ಲರ್ಗೆ ಬೇಕಂದರೆ ಬ್ಯಾಡಗಿ ಮೆಣಸಿನ್ಕಾಯಿನೂ ಸಹ ಯೂಸ್ ಮಾಡ್ಕೊಬೋದು, ಬಟ್ ನನಗದೇನು ಬೇಡ ಅನ್ನಿಸ್ತು, ಹಾಗಾಗಿ ನಾನು ಬರೀ ಒಣಮೆಣ್ಸಿನ್ಕಾಯಿ ಅಷ್ಟೇ, ನಾರ್ಮಲ್ ಮೆಣಸಿನ್ಕಾಯಿನ ಸೇರಿಸ್ತಿದ್ದೀನಿ. ನಾನೇನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಆ ಥರದ್ದೆಲ್ಲ ಏನೂ ಆ್ಯಡ್ ಮಾಡೋಕ್ಕೆ ಹೋಗಲಿಲ್ಲ. ಆ್ಯಂಡ್ ಇದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊತಿದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೊತಿದ್ದಂಗೆ ಇದಕ್ಕೆ ನಾನು ತೆಂಗಿನಕಾಯಿ ತುರಿನ ಆ್ಯಡ್ ಮಾಡ್ತಿದ್ದೀನಿ. ಜಾಸ್ತಿ ಏನಲ್ಲ, ಒಂದು ಟೂ ತ್ರೀ ಟೇಬಲ್ ಸ್ಪೂನಷ್ಟು ತೆಂಗಿನಕಾಯಿ ತುರಿನ ಆ್ಯಡ್ ಮಾಡ್ತಿದ್ದೀನಿ ಇಲ್ಲಿ. ಇದು ಆ್ಯಡ್ ಮಾಡಿದ್ಮೇಲೆ ಚೆನ್ನಾಗಿ ಒಂದು ಮಿಕ್ಸ್ ಕೊಡೋಣ ನೀಟಾಗಿ. ಆ್ಯಂಡ್ ಮಿಕ್ಸ್ ಕೊಟ್ಟಿದ್ದಾದಮೇಲಿಂದ ನೋಡೋಣ ನೆಕ್ಸ್ಟ್ ಏನು ಮಾಡ್ತೀನಿ ಅಂತ.
ಆ್ಯಂಡ್ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರೋ, ಸೊ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಆ್ಯಂಡ್ ಏನಕ್ಕಪ್ಪ ನಾನು ಆಲ್ಮೋಸ್ಟ್ ಎಲ್ಲ ವೀಡಿಯೋಸ್ನು ಬ್ಯಾಕ್ಗ್ರೌಂಡ್ ಮ್ಯೂಟ್ ಮಾಡೇ ನಾನು ವಾಯ್ಸ್ ಓವರ್ ಕೊಡೋಕೆ ಟ್ರೈ ಮಾಡ್ತೀನಿ. ಯಾಕಂತ ಅಂದರೆ ಚೆನ್ನಾಗಿ ಕೇಳಿಸಲ್ಲ ಅದು, ಹಾಗಾಗಿ ಅಷ್ಟೇ. ಅದು ಬಿಟ್ಟರೆ ಬೇರೆ ರೀಸನ್ಸ್ ಎಲ್ಲ ಏನೂ ಇಲ್ಲ. ಆ್ಯಂಡ್ ಇದನ್ನು ಇಲ್ಲಿ ಫ್ರೈ ಆಗೋಕ್ಕೆ ಬಿಟ್ಟಿದ್ದೀನಿ. ಫ್ರೈ ಆಗಿ ಅದು ಸ್ವಲ್ಪ ತಣ್ಣಗಾಗಬೇಕು. ಇಲ್ಲೊಂದು ಮಿಕ್ಸರ್ ಜಾರನ್ನ ತೊಗೊಂಡಿದ್ದೀನಿ. ಮಿಕ್ಸರ್ ಜಾರ್ಗೆ ನಾವು ಏನೇನೆಲ್ಲ ಫ್ರೈ ಮಾಡ್ಕೊಂಡಿದ್ದೀವಲ್ವ ಮಸಾಲೆ ಮಸಾಲ ರುಬ್ಬಕ್ಕೆ ಅಂತ ಹೇಳಿ ಅದನ್ನೆಲ್ಲ ಮಿಕ್ಸರ್ ಜಾರ್ಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಅದಕ್ಕೆ ಟೊಮೊಟೊನ ಆ್ಯಡ್ ಮಾಡ್ಕೊತಿದ್ದೀನಿ. ಮೇಯ್ನ್ಲಿ ಟೊಮೊಟೊ ರೈಸ್ ಬಾತ್ ಅಂತಂದರೆ ಟೊಮೊಟೊನೇ ಇಂಪಾರ್ಟೆಂಟ್ ಅಲ್ವಾ. ಇಲ್ಲಿ ನಾನು ನಾಲ್ಕರಿಂದ ಐದು ಟೊಮೊಟೊನ ದಪ್ಪ ಸೈಜು, ಮೀಡಿಯಮ್ ಸೈಜಲ್ಲ, ಸ್ವಲ್ಪ ದಪ್ಪ ಸೈಜ್ ಟೊಮೊಟೊನ ತೊಗೊಂಡು ಆ್ಯಡ್ ಮಾಡ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಅದಕ್ಕೆ ಲಾಸ್ಟಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಂಡು ಪೇಸ್ಟ್ ಮಾಡ್ಕೊತೀನಿ. ಫಸ್ಟೇ ಮಾಡ್ಕೊಬಿಟ್ರೆ ನನಗೆ ಇಷ್ಟ ಆಗಲ್ಲ, ಅದು ಫ್ಲೇವರ್ ಸಿಗಲ್ಲ ಅಂತ ಹೇಳಿ ನಾನು ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ. ಆ್ಯಂಡ್ ಇಲ್ಲಿ ಒಗ್ಗರಣೆಗೆ ಟೊಮೊಟೊ ಕಟ್ ಮಾಡ್ಕೊತಿದ್ದೀನಿ. ಈರುಳ್ಳಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ ಆಲ್ರೆಡಿ. ಇವಾಗ ಒಂದು ಟೊಮೊಟೊ ಕಟ್ ಮಾಡಿಕೊಂಡು ಒಗ್ಗರಣೆ ಮಾಡೋಣ ಅಂತ ಬಂದೆ. ಇಲ್ಲಿ ನೋಡಿ ಒಂದು ಕುಕ್ಕರ್ ಇಟ್ಟಿದ್ದೀನಿ. ಡೈರೆಕ್ಟ್ ಕುಕ್ಕರಲ್ಲೇ ವಿಷಲ್ ಬರೆಸ್ತಿದ್ದೀನಿ ನಾನು. ಸಪ್ರೇಟಾಗೆಲ್ಲ ಏನು ಪಾತ್ರೆಗೆ ಹಾಕಿ ಹಿಂಗಕ್ಕೆಲ್ಲ ಬಿಡ್ತಿಲ್ಲ ನಾನಿಲ್ಲಿ. ಕುಕ್ಕರ್ಗೆ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕಿ ಒಂದು ಒಣಮೆಣ್ಸಿನ್ಕಾಯಿ ಹಾಕಿ ಮತ್ತು ಈರುಳ್ಳಿ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೆ, ಈ ಬೆಳ್ಳುಳ್ಳಿ ಹಾಗೆ ಕರ್ಬೇವಿನ ಸೊಪ್ಪು, ಇದನ್ನು ಮೂರೂ ಹಾಕಿ ನೀಟಾಗಿ ಫ್ರೈ ಮಾಡೋಕ್ಕೆ ಬಿಡೋಣ. ಇದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಚೇಂಜ್ ಆಗೋ ತನಕ ಬಿಡೋಣ. ಆ್ಯಂಡ್ ಇನ್ನೊಂದೇನಪ್ಪ ಅಂತ ಅಂದರೆ, ನನಗೆ ತುಂಬ ಅಂದರೆ ತುಂಬ ಜನ ಮೆಸೇಜ್ ಮಾಡ್ತಿದ್ದೀರಾ, ಅದರಲ್ಲಿ ತುಂಬ ಪಾಸಿಟಿವಾಗಿ ಮೆಸೇಜ್ ಮಾಡ್ತಿದ್ದೀರಾ ಆಯಿತಾ. ಫೇಸ್ಬುಕ್ಕಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ತುಂಬ ಕೆಲವರೆಲ್ಲ ಅಕ್ಕ ಅಂತ ಕರಿತೀರಾ, ಕೆಲವರೆಲ್ಲ ನನ್ನ ತಂಗಿ ಥರ ನೀವು ಅಂತ ಅಂತೀರ, ಇನ್ನು ಕೆಲವರು ನಿಮಗೆಲ್ಲ ಏನಾಗಿದೆ ಅಂತ ಗೊತ್ತಿಲ್ಲ, ಯಾರೋ ಒಬ್ಬರು ವೀಡಿಯೋಸ್ ಮಾಡ್ತಿದ್ದಾರೆ ಅಂತ ಅಂದರೆ ನಿಮಗಿಷ್ಟ ಇದ್ದರೆ ನೋಡಿ, ಇಷ್ಟ ಇಲ್ಲ ಅಂದರೆ ಬೇಡ. ಅದನ್ನು ಬಿಟ್ಟು ಬಂದು ಏನೇನೋ ಮೆಸೇಜ್ ಮಾಡೋದಲ್ಲ. ಏನೇನೋ ಅಂದರೆ ಏನೇನೋ ಅಲ್ಲ, ನಾನು ರಿಪ್ಲೈ ಮಾಡೋ ಥರ ನಾನು ರಿಪ್ಲೈ ಮಾಡಿದ್ದೀನಿ, ನಿಮಗೆ ಗೊತ್ತಾಗಿದೆ ಅನಿಸುತ್ತೆ. ಆ್ಯಂಡ್ ಇಲ್ಲಿ ಬಂದು ನಾನು ಸ್ವಲ್ಪ ಕಲರ್ ಚೇಂಜ್ ಆದಮೇಲಿಂದ ಟೊಮೊಟೊನ ಆ್ಯಡ್ ಮಾಡ್ತಿದ್ದೀನಿ. ಟೊಮೊಟೊ ಆ್ಯಡ್ ಮಾಡ್ತಿದ್ದೀನಿ. ರುಬ್ಬಕ್ಕೂ ಹಾಕಿದ್ದೀನಿ, ರುಬ್ಬಕ್ಕೆ ಹಾಕಿ ಒಗ್ಗರಣೆಗೂ ಟೊಮೆಟೊನ ಆ್ಯಡ್ ಮಾಡ್ತಿದ್ದೀನಿ. ಟೊಮೊಟೊ ಬಾತ್ ರೈಸ್ ಬಾತ್ ಅಂದರೆ ಅದೇ ಥರ ಅಲ್ವಾ. ಸೊ ಹಾಗಾಗಿ ಇಲ್ಲಿ ಸ್ವಲ್ಪ ನಾನು ಇದಕ್ಕೆ ಇವಾಗ ಅರ್ಶಿಣದ ಪುಡಿನ ಆ್ಯಡ್ ಮಾಡ್ತೀನಿ. ಅರ್ಶಿಣದ ಪುಡಿ ಆ್ಯಡ್ ಮಾಡಿಬಿಟ್ಟು ಒಂದು ಮಿಕ್ಸ್ ಕೊಡ್ತೀನಿ ಚೆನ್ನಾಗಿ. ಅದು ಮಿಕ್ಸಾಗಿ ಸ್ವಲ್ಪ ಟೊಮೊಟೊ ಎಲ್ಲ ಸಾಫ್ಟಾಗಿ ಬೇಯಬೇಕಾಗುತ್ತೆ. ಅದಾದಮೇಲಿಂದ ನಾನಿಲ್ಲಿ ರುಬ್ಬಿಟ್ಟಿರೋ ಅಂಥ ಮಸಾಲೆನ ಇದಕ್ಕೆ ಆ್ಯಡ್ ಮಾಡ್ತೀನಿ. ಹೇಳ್ದೆ ಅಲ್ವಾ ಹಂಗೆ. ಏನಕ್ಕೆ ಆ ಥರ ಅಂದರೆ, ಯಾವ ಥರ ಅಂದರೆ ತುಂಬ ಅಲ್ಲ, ನಂಬರ್ ಕೊಡಿ, ಮಾತಾಡ್ಬೋದಾ, ಸುಮ್ಮನೆ ಕಾಲ್ ಮಾಡೋದು, ಇನ್ಸ್ಟಾಗ್ರಾಮಲ್ಲಿ ಬಂದು ಕಾಲ್ ಮಾಡೋದು, ಫೇಸ್ಬುಕ್ಕಲ್ಲಿ ಬಂದು ಕಾಲ್ ಮಾಡೋದು, ಏನಕ್ಕೆ ಆ ಥರ ಎಲ್ಲ ಮಾಡ್ತಿದ್ದೀರಾ? ಆ್ಯಂಡ್ ಇಲ್ಲಿ ಬಂದು ನಾನು
ಬಟಾಣಿನ ರಾತ್ರಿಯೇ ಓವರ್ ನೈಟ್ ನೆನೆಯೋಕ್ಕಿಟ್ಟು ಬೆಳಿಗ್ಗೆ ನಾನು ಕುಕ್ಕರಲ್ಲಿ ಒಂದು ತ್ರೀ ಟೂ ವಿಷಲ್ ತೆಗೆಸಿ ನಾನು ಇಟ್ಕೊಂಡಿದ್ದೆ. ಆ ಬಟಾಣಿನ ಇಲ್ಲಿ ಆ್ಯಡ್ ಮಾಡ್ತಿದ್ದೀನಿ. ಆ್ಯಂಡ್ ಇವಾಗ ರುಬ್ಬಿಟ್ಟಿರೋಂಥ ಮಸಾಲೆನ ಸೇರಿಸೋಣ. ಆವಾಗ ಅದೇ ಅದೇ ಹೇಳ್ದಂಗೆ ನಾನು ಸ್ವಲ್ಪ ನಿಮ್ಮ ಲಿಮಿಟ್ಸಲ್ಲೂ ನೀವಿದ್ದರೆ ಒಳ್ಳೆಯದು. ಯಾಕಂತ ಅಂದರೆ ಯಾರೋ ಒಬ್ಬರು ವೀಡಿಯೋಸ್ ಮಾಡ್ತಿದ್ದಾರೆ ಅಂತ ಅಂದರೆ ಅವ್ರನ್ನ ಕಾಲು ಎಳೆಯೋರೇ ಜಾಸ್ತಿ. ಸೊ ನೀವೇನಕ್ಕೆ ಈ ಥರ ಮಾಡ್ತಿದ್ದೀರಾ, ನೀವೇನು ಮಾಡಿದ್ರೂ ನಾನು ವೀಡಿಯೋಸ್ ಮಾಡೋದೆಲ್ಲ ಸ್ಟಾಪ್ ಮಾಡಲ್ಲ. ನನ್ನ ಇಷ್ಟ ಅದು, ನನ್ನ ವೀಡಿಯೋಸು, ನನಗೆ ಪರ್ಮಿಷನ್ ಕೊಟ್ಟು ನನ್ನ ಮನೆಯವರೇ ಬಿಟ್ಟಿರ್ಬೇಕಾದ್ರೆ ನಿಮಗೆಲ್ಲ ಏನು ಕಷ್ಟ ಹೇಳಿ, ಏನು ಅಂತ ನನಗೆ ಗೊತ್ತಾಗ್ತಿಲ್ಲ. ಸುಮ್ಮನೆ ಮಾ ಬಂದು ಅಲ್ಲಿ ಏನೇನೋ ಮೆಸೇಜ್ ಹಾಕ್ಬೇಡಿ ನೀವುಗಳು ದಯವಿಟ್ಟು. ನಿಮಗಿಷ್ಟ ಇದ್ದರೆ ನೋಡಿ, ಇಲ್ಲ ಸ್ಕಿಪ್ ಮಾಡಿ ಈ ವಿಡಿಯೋನ. ಯಾರು ಬೇಡ ಅಂತ ಅಂದರು, ಯಾರ್ದೋ ಒಂದು ಟಾಪಿಕ್ ಸಿಗ್ತಿದೆ ಅಂದರೆ ಸುಮ್ಮನೆ ಕುತ್ಕೊಂಡು ಸಾಯಂಕಾಲ ತನಕ ಅವ್ರದ್ದೇ ಮಾತಾಡೋದಲ್ಲ. ಆ್ಯಂಡ್ ಇಲ್ಲಿ ಬಂದು ನಾನು ಇವಾಗ ಮಸಾಲೆಗೆ ಉಪ್ಪು ಆ್ಯಡ್ ಮಾಡ್ತಿದ್ದೀನಿ. ಇಲ್ಲಿ ಉಪ್ಪು ಚೆನ್ನಾಗಿ ಹಿಡಿಬೇಕು ಮಸಾಲೆಗೆ. ಆ್ಯಂಡ್ ಮಸಾಲೆ ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಆವಾಗಲೇ ಫ್ರೈ ಮಾಡ್ಕೊಂಡಿರೋದ್ರಿಂದ ನಾವು ಮಸಾಲೆ ರುಬ್ಬಕ್ಕೆ ತುಂಬ ಹೊತ್ತೇನು ಇದನ್ನು ಮಸಾಲೆನ ಫ್ರೈ ಮಾಡೋ ಅವಶ್ಯಕತೆ ಇರಲ್ಲ. ಸ್ವಲ್ಪ ಲೈಟಾಗಿ ಹಸಿ ಸ್ಮೆಲ್ಲೆಲ್ಲ, ಟೊಮೊಟೊ ಎಲ್ಲ ಲಾಸ್ಟಲ್ಲಿ ಹಾಕಿರ್ತೀವಲ್ವ, ಹಾಗಾಗಿ ಸ್ವಲ್ಪ ಲೈಟಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗೋ ತನಕ ಫ್ರೈ ಮಾಡಬೇಕಾಗುತ್ತೆ. ಇದು ಫ್ರೈ ಮಾಡಾದ್ಮೇಲಿಂದ ನಾನಿಲ್ಲಿ ನೀರನ್ನ ಆ್ಯಡ್ ಮಾಡ್ತೀನಿ ಇದಕ್ಕೆ. ಆ್ಯಂಡ್ ನಾನು ಈ ನೋಡಿ ಈ ಗ್ಲಾಸ್ ತೋರಿಸ್ತಿದ್ದೀನಲ್ವ, ಸೊ ಈ ಗ್ಲಾಸಲ್ಲಿ ಟೂ ಗ್ಲಾಸಷ್ಟು ನಾನು ರೈಸ್ನ ಆ್ಯಡ್ ಮಾಡ್ತೀನಿ. ಹಾಗಾಗಿ ಇದೇ ಗ್ಲಾಸಲ್ಲಿ ನಾನು ಫೋರ್ ಗ್ಲಾಸ್ ಆಫ್ ವಾಟರ್ಸ್ನ ಆ್ಯಡ್ ಮಾಡ್ತೀನಿ ಇಲ್ಲಿ ಬಂದು. ಆ್ಯಂಡ್ ನೀರನ್ನ ಆ್ಯಡ್ ಮಾಡಿ ಏನು ಮಾಡ್ತೀನಿ ಅಂತಂದರೆ ಕುಕ್ಕರ್ ಲಿಡ್ನ ಲೈಟಾಗಿ ಕ್ಲೋಸ್ ಮಾಡಿರ್ತೀನಿ. ಯಾಕಪ್ಪ ಅಂತಂದರೆ ನಾನು ಯಾವಾಗಲೂ ಅಷ್ಟೇ ಯಾವುದೇ ಥರ ರೈಸ್ ಐಟಮ್ಸ್ ಅಥವಾ ಪಲಾವ್ ಈ ಥರ ಟೊಮೊಟೊ ರೈಸು ಏನೇ ಒಂದು ಈ ಥರ ಅಡುಗೆ ಮಾಡಿದಾಗ್ಲೂ ನಾನು ನೀರು ಕುದಿ ಬರೋ ತನಕ ನಾನು ರೈಸ್ನ ಆ್ಯಡ್ ಮಾಡೋಕ್ಕೆ ಹೋಗಿರಲ್ಲ ನಾನು. ಹಾಗಾಗಿ ನೀರು ಕುದಿಯಲ್ ಕುದಿಲಿಕ್ಕೆ ಅಂತ ಹೇಳಿಬಿಟ್ಟು ಬಿಡ್ತೀನಿ. ಹಾಗೆ ನೀರೆಲ್ಲ ಆ್ಯಡ್ ಮಾಡಿ ಉಪ್ಪು ಖಾರ ಎಲ್ಲ ನೋಡಿ ಬಿಡ್ತೀನಿ. ಆ್ಯಂಡ್ ಕುದ್ದಾದ್ಮೇಲಿಂದ ನಾನಿಲ್ಲಿ ಹೇಳ್ತೀನಿ ನೆಕ್ಸ್ಟ್ ಏನು ಮಾಡೋದು ಅಂತ ಹೇಳ್ಬಿಟ್ಟು. ಆ್ಯಂಡ್ ಯಾಕೆ ತುಂಬ ಚೆನ್ನಾಗಿ ವ್ಯೂಸ್ ಆಗ್ತಿದೆ ನನ್ನ ಚಾನಲ್ಲು, ಆ್ಯಂಡ್ ಬೇಗ ಕೂಡ ರೀಚ್ ಆಗ್ತಿದ್ದೀನಿ. ತುಂಬ ಜನ ನೋಡ್ತಿದ್ದೀರಾ ಬಟ್ ಸಬ್ಸ್ಕ್ರೈಬ್ ಮಾಡ್ಕೊತಿಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಬರಲ್ಲ ಅಂತ ತುಂಬ ಜನ ಹೇಳ್ತಿದ್ದೀರಾ. ಆ್ಯಂಡ್ ಇಲ್ಲಿ ನಾನಿಲ್ಲಿ ಕಸೂರಿ ಮೇಥಿನ ಆ್ಯಡ್ ಮಾಡ್ತಿದ್ದೀನಿ. ಕಸೂರಿ ಮೇಥಿ ಆ್ಯಡ್ ಮಾಡಿದ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ ಅಂತ. ಆ್ಯಂಡ್ ಇಲ್ಲಿ ಸ್ವಲ್ಪ ಸಾಂಬಾರು ಸೊಪ್ಪನ್ನ ಲಾಸ್ಟಲ್ಲಿ ಕಟ್ ಮಾಡಿ ಕುದಿಯೋ ಟೈಮಿಗೆ ಆ್ಯಡ್ ಮಾಡ್ತಿದ್ದೀನಿ. ಆ್ಯಂಡ್ ಈ ಕಡೆ ಇಲ್ಲಿ ಬಂದು ನಾನು ಸ್ವಲ್ಪ ಸ್ಪೈಸಿ ಜಾಸ್ತಿ ಆಗಿಬಿಟ್ಟಿತ್ತು ಅಂತ ಹೇಳಿದ್ರು, ಹಾಗಾಗಿ ರಾಯ್ತ ಮಾಡೋಣ ಅಂತ ಹೇಳಿ ಸೌತೆಕಾಯಿನ ಹೆಚ್ಚೋಕ್ಕೆ ರೆಡಿ ಮಾಡ್ತಿದ್ದೀನಿ. ಆ್ಯಂಡ್ ಹೇಳ್ದಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊತಿಲ್ಲ ಯಾರು ಕೂಡ. ನಿಮಗೆ ಲಿಂಕ್ನ ಕ್ಲಿಕ್ ಮಾಡಿ ನಿಮಗೆ ಸಬ್ಸ್ಕ್ರೈಬ್ ಆಗೋಕ್ಕಾಗ್ತಿಲ್ಲ ಅಂತ ಅಂದರೆ ನೀವು ಡೈರೆಕ್ಟು ಯೂಟ್ಯೂಬ್ನ ಓಪನ್ ಮಾಡಿ ನನ್ನ ನೇಮ್ನ ಸರ್ಚ್ ಮಾಡಿದ್ರೆ ಆಯಿತು, ನಿಮಗೆ ಅಲ್ಲೇ ಬರುತ್ತೆ ನನ್ನ ಅಕೌಂಟು. ಸೊ ನೀವು ಅಲ್ಲಿಂದ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಬೋದು. ತುಂಬ ಜನ ನನಗೆ ಅದನ್ನೇ ಕೇಳ್ತಿದ್ದೀರಾ ರಿಪೀಟೆಡಾಗಿ, ಸಬ್ಸ್ಕ್ರೈಬ್ ಮಾಡೋಕ್ಕಾಗ್ತಿಲ್ಲ ಆಗ್ತಿಲ್ಲ ಅಂತ. ಏನಕ್ಕೆ ಅಂತ ನನಗೂ ರೀಸನ್ ಗೊತ್ತಿಲ್ಲ. ಬಟ್ ನಾನು ಯಾರ ಫೋನ್ ತೊಗೊಂಡು ನೋಡಿದ್ರೂ ಡೈರೆಕ್ಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಬ್ಸ್ಕ್ರೈಬ್ ಆಗ್ಬೋದು. ಬಟ್ ನಿಮಗೆಲ್ಲ ಏನು ಪ್ರಾಬ್ಲಮ್ ಆಗ್ತಿದೆಯೋ ಏನೋ ಗೊತ್ತಿಲ್ಲ. ಆ್ಯಂಡ್ ತುಂಬ ಜನ ಸಬ್ಸ್ಕ್ರೈಬ್ ಆಗ್ತಿಲ್ಲ ಮೇಡಮ್, ಯಾಕೆ ಆಗ್ತಿಲ್ಲ, ಏನಾಗಿದೆ ಅಂತ ಕೇಳಿದ್ರಿ. ನನಗೆ ತುಂಬಾ ಖುಷಿ ಆಯಿತು ಕೂಡ ಹಂಗೆ ಕೇಳಿದ್ದಕ್ಕೆ. ಓ ಪರವಾಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿದ್ದಾರೆ ಬಟ್ ಗೊತ್ತಾಗ್ತಿಲ್ಲ ಅಂತ ಅನ್ನಿಸ್ತು. ಸೊ ನಾನು ಈಗ ಹೇಳ್ದೆ ಅಲ್ವಾ, ಈ ಮೆಥಡಲ್ಲಿ ಒಂದು ಸಲ ನೀವು ಸಬ್ಸ್ಕ್ರೈಬ್ ಮಾಡಿ ನೋಡಿ, ಸಬ್ಸ್ಕ್ರೈಬ್ ಆದರೂ ಆಗ್ಬೋದು ಮೋಸ್ಟ್ಲಿ. ಆ್ಯಂಡ್ ತುಂಬ ಅಂದರೆ ತುಂಬ ಜನ ನನಗೆ ಅಕ್ಕ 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 ಅಂತ ಹೇಳ್ಕೊಂಡೇ ಮೆಸೇಜ್ ಮಾಡ್ತಿದ್ದೀರಾ, ಅವರಿಗೆಲ್ಲ thank you so much. And ಇವಾಗಿನ ಕಾಲದಲ್ಲಿ ಬಂದು ಅಕ್ಕ ತಂಗಿ ಅಂತ ಹೇಳ್ಕೊಂಡು ಯಾರಪ್ಪ ಮಾಡ್ತಾರೆ, ಯಾರೋ ಗೊತ್ತಿಲ್ಲದೆ ಇರೋರಿಗೆ. ತುಂಬ ಅಂದರೆ ತುಂಬ ನೆಗೆಟಿವಾಗಿ ಮಾಡೋರೇ ಜಾಸ್ತಿ. ಅದರಲ್ಲೂ ನೀವುಗಳಂತೂ ಕೇಳಬೇಕಾ, ತುಂಬ ಮಾಡ್ತಿದ್ದೀರಾ. ಹೇಗಿದ್ದೀರಾ, ನಿಮ್ಮ ವ್ಲಾಗ್ಸ್ ಎಲ್ಲ ನೋಡ್ತಿದ್ದೀನಿ, ತುಂಬ ಚೆನ್ನಾಗಿ ಬರ್ತಿದೆ ಅಂತ ಹೇಳ್ತಿದ್ದೀರಾ. ಆ್ಯಂಡ್ ಅವರಿಗೆಲ್ಲ thank you so much. And ಇವಾಗ ನಾನಿಲ್ಲಿ ನೀರು ಕುದ್ದ ಮೇಲಿಂದ ರೈಸ್ನ ಆ್ಯಡ್ ಮಾಡ್ತಿದ್ದೀನಿ. ರೈಸ್ನ ಆ್ಯಡ್ ಮಾಡಿಬಿಟ್ಟು ರೈಸ್ ಆ್ಯಡ್ ಮಾಡಾದ್ಮೇಲಿಂದ ಒಂದು ಕುದಿ ಬರೋ ತನಕ ವೆಯ್ಟ್ ಮಾಡಬೇಕಾಗತ್ತೆ ನಾವು. ಒಂದು ಕುದಿ ಬಂದ ಮೇಲೆ ಲಿಡ್ನ ಕ್ಲೋಸ್ ಮಾಡಿ ಒನ್ ಟೂ ವಿಷಿಲ್ಸ್ ಬರ್ಸಿದ್ರೆ ಸಾಕಾಗುತ್ತೆ. Tomato rice bath ready. And ಇನ್ನೊಂದು ವಿಷಯ ಏನಪ್ಪ ಹೇಳಬೇಕು ಅಂತ ಅಂದರೆ, ಸಮ್ ರೀಸನ್ಸ್ ನನಗೆ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ, ವೀಡಿಯೋ ಶೂಟ್ ಮಾಡೋಕ್ಕಾಗ್ತಿಲ್ಲ. ಏನಕ್ಕಾಗ್ತಿಲ್ಲ ಅಂತಂದರೆ ವೆದರ್ ಸ್ವಲ್ಪ ಸರಿ ಇಲ್ಲ, ತುಂಬ ಮಳೆ ಇರೋದ್ರಿಂದ ನಮಗೆ ಎಲ್ರಿಗೂ ಹುಷಾರಿಲ್ಲದೆ ಇರೋ ಕಾರಣ ನಾನು ಯಾವುದೇ ಥರದ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ. ಆ್ಯಂಡ್ ನನಗೆ ಸ್ವಲ್ಪ ದಿನ ಹುಷಾರಿರಲಿಲ್ಲ, ಆ್ಯಂಡ್ ಪಾಪುಗೂ ಸ್ವಲ್ಪ ಹುಷಾರಿಲ್ಲ. ಸೊ ಹಾಗಾಗಿ ನಾನು ಯಾವುದೇ ಥರದ ವೀಡಿಯೋಸ್ನ ಕ್ಯಾಪ್ಚರ್ ಮಾಡೋಕ್ಕೆ ಹೋಗೇ ಇಲ್ಲ. ಆ್ಯಂಡ್ ವೀಡಿಯೋ ಮಾಡಿ ತುಂಬ ದಿನ ಆಗಿತ್ತು ಅನ್ನೋ ರೀಸನ್ಗೆ ಇವತ್ತೇ ವೀಡಿಯೋ ಮಾಡಿ ಇವತ್ತೇ ಅಪ್ಲೋಡ್ ಮಾಡೋಣ ಅಂತ ಟ್ರೈ ಮಾಡ್ತಿದ್ದೀನಿ ಅಷ್ಟೇ. ನೋಡೋಣ ಹೇಗೆ ಹೋಗುತ್ತೆ ಅಂತ. ಆ್ಯಂಡ್ ಆವಾಗಲೇ ಹೇಳ್ದಂಗೆ ಇಲ್ಲಿ ರಾಯ್ತಕ್ಕೆ ಈರುಳ್ಳಿ ಮತ್ತು ಆವಾಗಲೇ ಸೌತೆಕಾಯಿ ಕಟ್ ಮಾಡಿಟ್ಟಿದ್ದೀನಿ, ಹಾಗೆ ಇಲ್ಲಿ ಈರುಳ್ಳಿ ಕಟ್ ಮಾಡ್ತಿದ್ದೀನಿ. ಮತ್ತು ನೋಡಿ ಯಾವ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನೋಡೋಣ.
ಅಂತಂದರೆ ಯಾವ ಥರ ವೀಡಿಯೋಸ್ ಮಾಡಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ. ಸೊ ಡೈಲಿ ವ್ಲಾಗ್ಸು, ಕುಕ್ಕಿಂಗು, ಆ ಡೈಲಿ ರೊಟೀನ್ಸ್ ಅದೆಲ್ಲ ಏನು ನಾರ್ಮಲ್ ಅಲ್ವಾ? ಸೊ ಹಾಗಾಗಿ ಅದನ್ನೆಲ್ಲ ಏನು ತೋರಿಸೋದು ಅನ್ನೋ ರೀಸನ್ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಅದನ್ನೇ ಮಾಡ್ಬೋದು, ಮಾಡ್ಬೋ ಮಾಡಬಾರ್ದು ಅಂತೆಲ್ಲ ಏನಿಲ್ಲ. ನೋಡೋಣ ಯಾವ ಥರ ಹೋಗುತ್ತೆ ಅಂತ. ಆ್ಯಂಡ್ ಇಲ್ಲಿ ಬಂದು ರೈಸ್ ಬಾತ್ ರೆಡಿಯಾಗಿದೆ, ಟೊಮೆಟೊ ರೈಸ್ ಬಾತು. ನೋಡಿ, ಫೈನಲ್ ಟಚಪ್ ಈ ಥರ ಬಂದಿದೆ. ಆ್ಯಂಡ್ ನಮ್ಮನೇಲಿ ಸ್ವಲ್ಪ ನಮ್ಮ ಅತ್ತೆ, ಮಾವ, ಅಜ್ಜಿ ಎಲ್ಲರೂ ಏಜಾಗಿರೋ ಇರೋದ್ರಿಂದ ನಾನು ತುಂಬ ಉದ್ದುದ್ರಾಗೆಲ್ಲ ಏನೂ ಮಾಡೋಕ್ಕೋಗಲ್ಲ, ಮೀಡಿಯಮಾಗಿ ಮಾಡ್ತೀನಿ. ಅವ್ರಿಗೂ ತಿನ್ನೋಕ್ಕಾಗಬೇಕಲ್ವ, ನಾವು ತಿಂದರೆ ಸಾಲದಲ್ವ. ಹಾಗಾಗಿ ಇಲ್ಲಿ ಟೊಮೆಟೊ ಬಾತ್ ರೆಡಿಯಾಗಿದೆ, ಹಾಗೆ ರಾಯ್ತ ಕೂಡ ರೆಡಿಯಾಗಿದೆ. ನೋಡ್ತಿದ್ದೀರಾ ಅಲ್ವಾ, ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿ ಬಂದಿತ್ತು, ತುಂಬಾ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ನನ್ನ ಹಸ್ಬೆಂಡ್ ಲಂಚ್ ಬಾಕ್ಸ್ ಕೂಡ ಟೊಮೆಟೊ ಬಾತೇ ತೊಗೊಂಡೋದ್ರು. ಇವರಿಬ್ಬರು ನೋಡಿ, ಇವ್ರು ಆಫೀಸ್ಗೆ ಹೋಗಿ ತಿಂಡಿ ಮುಗಿಸಿ ಆಫೀಸ್ಗೆ ಹೋಗೋ ತನಕ ಇವಳು ಅವ್ರ ಅಪ್ಪನ ಫೋನ್ ಬಿಡಲ್ಲ, ಫೋನ್ ನೋಡಿಕೊಂಡೇ ಕೂತಿರೋದು. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೋ, ಸೊ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ನಾನು ನಿಮ್ಗೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಹೇಳಿ ಯಾವ ಥರ ವೀಡಿಯೋಸ್ ಬೇಕು ಅಂತ ನಿಮಗೆ. Thanks for your watching, lots of love. And ಯಾರೆಲ್ಲ ಇನ್ನೂ ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಕಮೆಂಟ್ ಮಾಡಿಲ್ಲ, ದಯವಿಟ್ಟು ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, bye.